ವಿರೋಧ ಪಕ್ಷದವರು, ನಾನು ಅನೇಕ ಸಾರಿ ಅವರಿಗೆ ಆಹ್ವಾನ ಕೊಟ್ಟಿದ್ದೇನೆ, ನೀವು ಎಲ್ಲೋ ಕೂತ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ಜನಗಳ ಮುಂದೆ ಹೋಗೋಣ, ವೇದಿಕೆ ನೀವೇ ತಯಾರು ಮಾಡಿ, ಆ ವೇದಿಕೆಗೆ ನಾನು ಬರ್ತೇನೆ. ಇಬ್ರು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ನಾವು ಕಳೆದ ಎರಡು ವರ್ಷಗಳಲ್ಲಿ ಏನ್ ಮಾಡಿದ್ದೀವಿ, ಹಿಂದೆ ಐದು ವರ್ಷಗಳಲ್ಲಿ ನಾವೇನ್ ಮಾಡಿದ್ದೀವಿ, ನೀವು ನಾಲ್ಕು ವರ್ಷದಲ್ಲಿ ಏನ್ ಮಾಡಿದ್ರಿ ಅಂತಕ್ಕಂಥದನ್ನ ಜನರ ಮುಂದೆ ಇಡೋಣ. ಇದನ್ನ ಇಟ್ಟರೆ ಜನ ತೀರ್ಮಾನ ಮಾಡಲಿ, ಜನ ತೀರ್ಮಾನ ಮಾಡಲಿ. ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಕ್ಕಂಥವ್ರು. ಜನರು ನಾವೇನೂ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ತಲೆಬಾಗಿ ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೀವಿ. ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ ನೀವು ರಾಜಕೀಯದಿಂದ ನಿವೃತ್ತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮ್ಮನೆ ಕೂತ್ಕೊಂಡು ಪ್ರಚಾರಕ್ಕೋಸ್ಕರ ಸುಳ್ಳು ಆರೋಪಗಳನ್ನು ಮಾಡಿ ಜನರನ್ನು ತಪ್ಪು ದಾರಿಗೆ ಎಳೆದು ಜನರಲ್ಲಿ ತಪ್ಪು ಅಭಿಪ್ರಾಯಗಳನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿ ನೀವು ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತ ಏನಾದ್ರು ಕನಸು ಕಾಣ್ತಾ ಇದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಷ್ಟೊಂದು ಜನ ಇಷ್ಟೊಂದು ಜನ ನೀವು ಸೇರಿರೋದೇ ಸಾಕ್ಷಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಶವಂತರಾಯ್ ಗೌಡ ಶಾಸಕರಾಗಿ ಅವರು ಯಾವಾಗಲೂ ಕೂಡ ನಮ್ಮನ್ನು ಭೇಟಿ ಮಾಡಿದಾಗ ಹೇಳ್ತಾರೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡಿಕೊಡಿ, ನನಗೆ ಯಾವುದೇ ಅಧಿಕಾರ ಬೇಡ, ನನಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆದ್ರೆ, ನಮ್ಮ ಜನರ ಅಭಿವೃದ್ಧಿ ಆದ್ರೆ ನಾನು ಶಾಸಕನಾದದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಯಶವಂತರಾಯ್ ಗೌಡ ಹೇಳ್ತಾರೆ. ಇವತ್ತು ಯಶವಂತರಾಯ್ ಗೌಡರು ಪಟ್ಟಿಯನ್ನು ಮಾಡಿದ್ದಾರೆ. ದಯಮಾಡಿ ಇದನ್ನೆಲ್ಲ ಓದ್ಕೋಬೇಕು ನೀವು. ನಾನು ಅದಕ್ಕೆ ಯಶವಂತರಾಯ್ ಗೌಡನಿಗೆ ಹೇಳಿದೆ, ನಾನು ಇದನ್ನ ಪ್ರಚಾರ ಮಾಡಬೇಕು, ಅಷ್ಟೇ ಅಲ್ಲ ಅಡ್ವರ್ಟೈಸ್ಮೆಂಟ್ ಮೂಲಕ ಕೂಡ ಕೂಡ ಕೊಡಬೇಕು.
ಎಲ್ಲ ಟಿವಿ ಚಾನೆಲ್ಗಳಲ್ಲಿ, ಎಲ್ಲ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಿ. ಬರೀ ನೀರಾವರಿ ಯೋಜನೆ ಒಂದಕ್ಕೇನೆ ಒಂದಕ್ಕೇನೆ ಮೂರು ಸಾವಿರದ ಎಂ ಮೂರು ಸಾವಿರದ ಐನೂರ ಆರ್ನೂರು ಚಿಲ್ಲರೆ ಕೋಟಿಯನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ. ಮೂರು ಸಾವಿರದ ಆರ್ನೂರು ಚಿಲ್ಲರೆ ಕೋಟಿಯನ್ನ ನೀರಾವರಿಗೆ ಇಲ್ಲಿ ಖರ್ಚು ಮಾಡ್ತಾ ಇದ್ದೇವೆ. ಇದು ಅಭಿವೃದ್ಧಿ ಅಲ್ವಾ? ಬಿಜಾಪುರ ಈಗಿತ್ತ ನಾವು ಬರೋಕ್ಕೂ ಮುಂಚಿತವಾಗಿ ಇತ್ತೇನ್ರಿ ಹೇಳಿ ನೀವೇ. ಎಂ ಬಿ ಪಾಟೀಲ್ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ನೀರಾವರಿ ಸಚಿವರಾಗಿದ್ರು ಸಚಿವರಾಗಿದ್ರು ಅವತ್ತು ಎಪ್ಪತ್ತು ಸಾವಿರ ಅಷ್ಟೇ ನೀರಾವರಿ ಆಗಿದ್ದದ್ದು ಇಲ್ಲಿ ಬಿಜಾಪುರ ಜಿಲ್ಲೆನಲ್ಲಿ. ಸಿದ್ದೇಶ್ವರ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇದ್ರು, ಬಿಜಾಪುರ ಒಂದು ಬರದ ನಾಡು, ಬರದ ನಾಡು ಅಂತ ಹೇಳ್ತಾ ಇದ್ರು. ನಾನು ಅನೇಕ ಸಭೆಗಳಲ್ಲಿ ಅವರ ಜೊತೆಯಲ್ಲಿ ಭಾಗಿಯಾಗಿದ್ದೇನೆ. ಎಂ ಬಿ ಪಾಟೀಲ್ ಭಾಗಿಯಾಗಿದ್ದಾರೆ, ಇಲ್ಲಿರ್ತಕ್ಕಂಥ ಅನೇಕ ಜನ ಮಂತ್ರಿಗಳು ಭಾಗಿಯಾಗಿದ್ದಾರೆ. ಅವರು ಹೇಳ್ತಾ ಇದ್ದದನ್ನ ತಾವೆಲ್ಲ ಕೇಳಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತೇನಾಗಿದೆ? ಇವತ್ತು ಬಿಜಾಪುರ ಜಿಲ್ಲೆ ಬಹುತೇಕವಾಗಿ ನೀರಾವರಿ ಆಗಿರ್ತಕ್ಕಂಥ ನೀರಾವರಿ ಪ್ರದೇಶವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಎಂ ಬಿ ಪಾಟೀಲ್ರು, ಯಶವಂತರಾಯ್ ಗೌಡ, ಶಿವಾನಂದ ಇವರೆಲ್ಲರೂ ಕೂಡ ನಮ್ಮ ವಿಠಲ ವಿಠಲ ಇವರೆಲ್ಲರೂ ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಲ್ವಾ? ಹೌದಲ್ವೇನ್ರಿ? ನಮ್ಮ ಹತ್ರ ದುಡ್ಡು ನೀವು ಹೇಳಿ, ನೀವು ಹೇಳ್ದಾಗ ಕೇಳ್ತೀನಿ ನಾನು, ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ನೀವೇನು ಹೇಳ್ತೀರಿ ಹಂಗ ಆ ರೀತಿ ಮಾಡ್ತಕ್ಕಂಥವ್ರು. ಇವತ್ತು ಇನ್ನುಳಿದ ಅನೇಕ ಯೋಜನೆಗಳಿದ್ದಾವಲ್ಲ, ನೀರಾವರಿ ಯೋಜನೆಗಳು, ಆ ಎಲ್ಲ ಯೋಜನೆಗಳನ್ನು ಕೂಡ ನಾವು ಮುಂದುವರಿಸಿ ಅವುಗಳನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಬಿಜಾಪುರ ಜಿಲ್ಲೆಯನ್ನ ಏನು ಬರಡು ಪ್ರದೇಶ ಅಂತ ಕರೀತಾ ಇದ್ರು, ಬರಗಾಲದಿಂದ ಕೂಡಿರ್ತಕ್ಕಂಥ ಪ್ರದೇಶ ಅಂತ ಕರೀತಾ ಇದ್ರು, ಆ ಪ್ರದೇಶವನ್ನ ಹಸಿರು ಕಾಣ ಎಲ್ಲ ಕಡೆ ಹಸಿರು ಕಾಣ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಇಂಡಿ ತರಕಾರಿಗಳನ್ನ ಬೆಳೆಯೋ ಜಾಗ, ನಿಂಬೆ ಹಣ್ಣನ್ನ ಬೆಳೀತಕ್ಕಂಥ ಪ್ರದೇಶ. ನಾವೊಂದ್ಸಾರಿ ಬರಗಾಲ ಬಂದಿತ್ತು, ಆಗ ಬಂದಿದ್ದೆ ನಾನು ಇಂಡಿ ತಾಲೂಕಿನಲ್ಲಿ. ನಿಂಬೆ ಗಿಡಗಳನ್ನೆಲ್ಲ ಕಿತ್ತಾಕ್ತಾ ಇದ್ರು, ನಿಂಬೆ ಗಿಡಗಳನ್ನೆಲ್ಲ ಕಿತ್ತಾಕ್ತಾ ಇದ್ರು. ನಾನು ಹೇಳ್ದೆ, ಅವತ್ತು ಹೇಳ್ದೆ ನಾನು, ನಾನು ಈ ಭಾಗದಲ್ಲಿ ನಿಂಬೆ ಹಣ್ಣನ್ನು ಬೆಳೀತಾ ಇದ್ದೀರಿ, ಇದಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಮಾಡದಂಥದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಯಶವಂತರಾಯಗೌಡ ಜ್ಞಾಪಕ ಇರಬೇಕು ಅಂತ ಅನ್ಸುತ್ತೆ. ನಾನು ಜೊತೆಲಿ ಬಂದಿದ್ದೆವು, ನಾವೆಲ್ಲ ನೋಡ್ಕೊ ಬಂದಿದ್ದೆವು. ಗಿಡಗಳೆಲ್ಲ ಕಿತ್ತಾಕ್ತಾ ಇದ್ರು. ಇಲ್ಲಿ ಭಾಗದ ರೈತರು ನಿಂಬೆ ಗಿಡಗಳನ್ನೆಲ್ಲ ಕಿತ್ತಾಕ್ತಾ ಇದ್ರು. ಅಂತ ಪ್ರದೇಶದಲ್ಲಿ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಮಾಡಿ ಇವತ್ತು ನಿಂಬೆ ಬೆಳೆಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಮಾಡಿದ್ದದ್ದು, ಮಾಡ್ತಕ್ಕಂಥದ್ದು Congress ಸರ್ಕಾರ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.